ನಮಸ್ತೆ, ಯಜಮಾನ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೂಡ ಮೈ ಮೇಲೆ ದೇವ್ರು ಬಂದಿದೆ ಅನ್ನೋ ಥರ ನಾಟಕ ಮಾಡಿಕೊಂಡು ಇವಳು ಎಲ್ಲ ಮನೆಗಳನ್ನು ಹಾಳು ಮಾಡ್ತಾ ಇದ್ದಾಳೆ. ಈಗಾಗಲೇ 5 ಕುಟುಂಬಗಳನ್ನ ಹಾಳು ಮಾಡಿದ್ಲು, ಅದನ್ನ ಸರಿ ಮಾಡೋದಕ್ಕೋಸ್ಕರ ನಾನು ಬಂದಿದ್ದೀನಿ. 6ನೇ ಕುಟುಂಬಗಳು ಚೆನ್ನಾಗಿರ್ಬೇಕು ಅಂತ ಆಶೀರ್ವಾದ ಮಾಡಬೇಕಾದ ನೀನೇ ತಪ್ಪಿದೀಯ ಸಾರವ್ವ. ಝಾನ್ಸಿ ಹೇಳಿದ್ದಕ್ಕೆ ಎಲ್ರೂ ಹೆದರ್ಕೊಂಡು ನಿಂತಿರ್ತಾರೆ. ಆದರೆ ಗಣಪ ಮನ್ಸಲ್ಲೇನೆ ಇವಳಿಗೆ ನಿಜವಾಗ್ಲೂ ನೀರವ್ವ ಬಂದಿದ್ದಾಳ ಅಥವಾ ನಂತರ ಏನಾದರೂ ಡ್ರಾಮಾ ಮಾಡ್ತಾ ಇದ್ದಾಳ ಯೋಚನೆ ಮಾಡೋ ಅಷ್ಟರೊಳಗಡೆನೆ ಝಾನ್ಸಿ, ಏ ಯಾಕೆ ಕುಟುಂಬಗಳು ಚೆನ್ನಾಗಿರೋದನ್ನ ನೀನು ಸಹಿಸ್ತಾ ಇಲ್ಲ, ಯಾಕೆ ಸಹಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ಗಣಪನ್ಗೆ ಜೋರಾಗಿ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಗಣಪ ಫುಲ್ಲು ಹೆದರ್ಕೊಂಡು ನಿಂತ್ಕೊಂಡು ಝಾನ್ಸಿ, ಏ ಝಾನ್ಸಿ, ಏ ಝಾನ್ಸಿ ಅಂತ ಹೊಡ್ಸ್ಕೊಳಕ್ಕಾಗ್ದೇ ಒದ್ದಾಡ್ತಾ ಇರ್ತಾನೆ. ಏ ಝಾನ್ಸಿ ಅಂತ ಜೋರಾಗಿ ಒಂದ್ಸಲ ಕಿರ್ಚ್ಕೋತಾನೆ. ಅದಕ್ಕೆ ಝಾನ್ಸಿ, ಏ ನಾನು ಝಾನ್ಸಿ ಅಲ್ಲ, ನಿಮ್ಮಕ್ಕ ನೀರವ್ವ ಹೇಳಿ ಅವಳ ರುದ್ರಾವತಾರನ ಮತ್ತೆ ಶುರು ಮಾಡ್ತಾಳೆ. ಮತ್ತೆ ಗಣಪನ್ಗೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಹೊಡಿಬೇಡಿ, ಅಯ್ಯೋ ಹೊಡಿಬೇಡಿ ಅಂತ ಅಂದ್ಬಿಟ್ಟು ಹೆಂಡತಿ ಹಿಂದಕ್ಕೆ ಹೋಗಿ ಹೊಡಿಬೇಡಿ ಅಂತ ಅಂದ್ಬಿಟ್ಟು ತಪ್ಪಿಸ್ಕೊಂಡು ಗಣಪ ನಿಂತ್ಕೊಂತಾನೆ. ಆವಾಗ ಹೆಂಡತಿ ಹೊಡೆಸ್ಕೊಂತಾಳೆ. ಅವಳಿಗೂ ಹೊಡೆಸ್ಕೊಳಕ್ಕಾಗ್ದಾನೆ ಹಿಂದೆ ಹೋಗಿ ನಿಂತ್ಕೊಂತಾಳೆ. ಗಣಪ ಏ ಬಾರೆ ಅಂತ ಅಂದ್ಬಿಟ್ಟು ಮತ್ತೆ ಅವಳು ಹಿಂದಕ್ಕೆ ಹೋಗಿ ನಿಂತ್ಕೊಂತಾನೆ. ಗಣಪನ ಹೆಂಡತಿ, ಏ ಸಾರವ್ವ ಯಾಕವ್ವ ನನ್ಗೆ ಹಿಂಗೆ ಹೊಡಿತಾ ಇದೀಯಾ, ಏನಮ್ಮ ಕಾರಣ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಝಾನ್ಸಿ, ಆ ಸಾರವನ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ, ಅದಕ್ಕೆ ನಿಮ್ಮ ಮನಸ್ಸಲ್ಲಿ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ದಾವೆ, ದೃಷ್ಟಿ ಹೋಗ್ಬೇಕು, ಆವಾಗ್ಲೇನೆ ಈ ಸಂಸಾರ ಉಳಿಯೋದು, ಈ ಮನೆ ಬೆಳೆಯೋದು ಹೇಳಿ ಮತ್ತೇನೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಅವ್ವ ಬಿಟ್ಬಿಡವ್ವ, ಅವ್ವ ಬಿಟ್ಬಿಡವ್ವ ಅಂತ ಅಂದ್ಬಿಟ್ಟು ಎಷ್ಟೇ ಕೇಳ್ಕೊಂಡ್ರು ಬಿಡೋದಿಲ್ಲ. ಮತ್ತೆ ಗಣಪ ಓಡೋಗ್ತಾನೆ. ಝಾನ್ಸಿ ಕೂಡ ಹಿಂದೆ ಓಡಿಸ್ಕೊಂಡು ಹೋಗ್ತಾಳೆ. ಎಲ್ಲೇ ಬಚ್ಚಿಟ್ಕೊಂಡ್ರು ನಾನಿವತ್ತು ನಿನ್ನನ್ನು ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಗಣಪನ ಹಿಂದೆನೆ ಹೋಗಿ ಮತ್ತೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ನಿಮಗೆ ಪಲ್ಲವಿ ಬಂದು ಕಾಲಿಗೆ ಬಿದ್ದು, ನೀರವ್ವ ನೀರವ್ವ ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ಬಿಡವ್ವ ಅಂತ ಅಂದ್ಬಿಟ್ಟು ಕೇಳ್ಕೊಂತಾಳೆ. ಆದ್ರೂ ನಾನು ಬಿಡಲ್ಲ ಆ ಸಾರವನ್ನ ಅಂತ ಅಂದ್ಬಿಟ್ಟು ಮತ್ತೆ ಗಣಪನ್ಗೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಅವಾಗ ಗಣಪ, ನಾನು ಸಾರವ್ವ ಅಲ್ಲ, ನಾನು ಗಣಪ, ಸಾರವ್ವ ಹೋದ್ಲು, ಸಾರವ್ವ ಹೋದ್ಲು, ನನ್ನನ್ನು ಬಿಟ್ಬಿಡು, ನನ್ನನ್ನು ಬಿಟ್ಬಿಡು ಅಂತ ಕೇಳ್ಕೊತಾನೆ. ಅದಕ್ಕೆ ಝಾನ್ಸಿ, ನಿಜವಾಗ್ಲೂ ಹೋದ್ಲಾ, ನಿಜವಾಗ್ಲೂ ಹೋದ್ಲಾ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಹೌದು ನಿಜವಾಗ್ಲೂ ಹೋಗಾಯ್ತು ಅವಳು ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ವೆರಿ ಗುಡ್ ಅಂತ ಹೇಳ್ತಾಳೆ. ಅದಕ್ಕೆ ಗಣಪ, ದೇವ್ರಿಗೆ ಇಂಗ್ಲೀಷ್ ಬರುತ್ತಾ ಅಂತ ಕೇಳಿದ್ದಕ್ಕೆ ದೇವರಿಗೆ ಎಲ್ಲ ಭಾಷೆನೂ ಬರುತ್ತೆ, ಏ ಮುಟ್ಟಾಳ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಹೌದೌದು ಹೌದೌದು ಬಿಟ್ಬಿಡಮ್ಮ ನನ್ನನ್ನು ಅಂತ ಅಂದ್ಬಿಟ್ಟು ಕೇಳ್ಕೊಂಡಿದ್ದಕ್ಕೆ ಸರಿ ಆಯಿತು ಬಿಟ್ಬಿಡ್ತೀನಿ, ಇಲ್ಲಿ ಒಂದು ಒಳ್ಳೆ ಹುಡುಗಿಗೆ ಅನ್ಯಾಯ ಆಗ್ತಾ ಇದೆ, ಆ ಹುಡುಗಿ ತಂಟೆಗೆ ಯಾರಾದರೂ ಬಂದರೆ ನಾನಂತೂ ಸುಮ್ಮನೆ ಇರಲ್ಲ, ಆ ಹುಡುಗಿಗೆ ಒಳ್ಳೇದು ಮಾಡಿ ಕೆಟ್ಟದ್ದು ಮಾಡಬೇಡಿ ಅಂತ ಅಂದ್ಬಿಟ್ಟು ತಲೆ ಸುತ್ತಿ ಬಿದ್ದೋಗೋ ಥರ ಕೆಳಗಡೆ ಝಾನ್ಸಿ ಬಿದ್ದೋಗ್ಬಿಡ್ತಾಳೆ. ಝಾನ್ಸಿನ ಅತ್ಗೆ ಎದ್ದೇಳಿ ಅತ್ಗೆ, ಅತ್ಗೆ ಎದ್ದೇಳಿ ಅತ್ಗೆ, ಅತ್ಗೆ ಅಂತ ಅಂದ್ರೂ ಝಾನ್ಸಿ ಗೊತ್ತಿಲ್ಲದೆ ಇರೋ ಥರ ಹಾಗೇನೆ ಡ್ರಾಮಾ ಮಾಡ್ತಾ ಇರ್ತಾಳೆ. ತುಳಸಿ ಮತ್ತೆ ಪ್ರಣವ್ ಹೀಗಾಗೋಯ್ತಲ್ಲ ಅಂತ ಯೋಚನೆ ಮಾಡ್ತಾ ಓಡಾಡ್ತಾ ಇರ್ತಾರೆ. ಅಲ್ಲಿ ನಾಗಾರ್ಜುನ್ ಕೂತ್ಕೊಂಡು ನೋಡ್ತಾ ಇರ್ತಾನೆ.
ಅದಕ್ಕೆ ಪ್ರಣವ್, ಮಾಮ್ ಇಲ್ಲಿಗೆ ನಮ್ದೆಲ್ಲದು ಮುಗ್ದೋಯ್ತು ಅಂತ ಅನ್ಸುತ್ತೆ ಅಲ್ವಾ, ಇದುವರೆಗೂ ನಾವು ಮಾಡಿದ್ದು ಎಲ್ಲ ಪ್ಲಾನ್ಗಳು ಫ್ಲಾಪ್ ಆಗಿದೆ ಅಂತ ಅಂದ್ಬಿಟ್ಟು ಪ್ರಣವ್ ಹೇಳ್ತಾನೆ. ಅದಕ್ಕೆ ತುಳಸಿ, ಇಲ್ಲ ಪ್ರಣವ್, ನಾವು ಮಾಡಿದ್ದು ಆಗಿಲ್ಲ, ನಾವು ಅನ್ಕೊಂಡಿದ್ ರಿಸಲ್ಟ್ ಬಂದಿಲ್ಲ ಅಷ್ಟೇ. ಸಡನ್ ಆಗಿ ನಾಗಾರ್ಜುನ್ ಅವರು ಎರಡು ಒಂದೇ ಅಲ್ವಾ ತುಳಸಿ ಅಂತ ಅಂದ್ಬಿಟ್ಟು ಅಂದಿದ್ದಕ್ಕೆ ತುಳಸಿ ನಾಗಾರ್ಜುನ್ ತಿರುಗಿ ಕಣ್ಣು ದೊಡ್ಡದ್ ಮಾಡ್ಕೊಂತಾಳೆ. ಅದಕ್ಕೆ ನಾಗಾರ್ಜುನ್ ಅವರು, ಅಲ್ಲ ತುಳಸಿ, ಎರಡು ಒಂದೇ ಅಲ್ವಾ ಅಂತ ಅಂದೆ ಅಷ್ಟೇ, ಇನ್ ಮುಂದೆ ಬೇರೆ ಯಾವುದೇ ರೀತಿ ಆಪ್ಷನ್ ಇಲ್ಲ ಅಂತ ಅನ್ಸುತ್ತೆ ಮಾಮ್ ಅಂತ ಅಂದ್ಬಿಟ್ಟು ಪ್ರಣವ್ ಹೇಳ್ತಾನೆ. ಅದಕ್ಕೆ ತುಳಸಿ, ಆಪ್ಷನ್ ಇಲ್ಲ ಅಂತ ಅಂದ್ಬಿಟ್ಟು ಈ ತುಳಸಿ ಸುಮ್ಮನೆ ಕೈ ಕಟ್ಕೊಂಡು ಕೂರಲ್ಲ ಪ್ರಣವ್, ಆಪರ್ಚುನಿಟಿಗೋಸ್ಕರ ನಾನು ಟೈಮ್ ವೇಸ್ಟ್ ಕೂಡ ಮಾಡಲ್ಲ. ನಾಗಾರ್ಜುನ್, ನೋಡು ತುಳಸಿ, ಇವಾಗ ನನಗೆ ಗೊತ್ತಿರೋ ಹಾಗೆ ನಿನ್ಗಿದ್ದ ದಾರಿಗಳೆಲ್ಲ ಮುಚ್ಚೋಗಿದೆ, ಮತ್ತೆ ಬೇರೆ ಏನ್ ಮಾಡೋದಕ್ಕೆ ಸಾಧ್ಯ? ಆಗಿರೋ ಡೋರ್ಗಳನ್ನ ನಾನು ಹೇಗೆ ಓಪನ್ ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ನಾಗಾರ್ಜುನ್ ಅಂತ ತುಳಸಿ ಹೇಳಿದ್ದಕ್ಕೆ ನಾಗಾರ್ಜುನ್ ಅವರು ಎದ್ ನಿಂತ್ಕೊಂಡು, ಅಲ್ಲ ತುಳಸಿ, ಓಪನ್ ಮಾಡ್ಬೇಕಾಗಿದ್ದ ಬೀಗನೂ ಸಹ ಮುಚ್ಚೋಗಿದೆಯಲ್ಲ ಅಂತ ಕೇಳಿದ್ದಕ್ಕೆ ತುಳಸಿ, ನಾನು ಹೊಸ ದಾರಿನ ಹುಡ್ಕೊಂತೀನಿ, ಹೊಸ ಬೀಗನ ಓಪನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ನಾಗಾರ್ಜುನ್ ಅವರು ಹೇಗೆ ಅಂತ ಕೇಳ್ತಾರೆ. ಅದಕ್ಕೆ ತುಳಸಿ, ಝಾನ್ಸಿಗೆ ಆಗದೆ ಇರೋರು ಅವಳ ಎನಿಮಿಗಳು ಆ ರಾಘು ಮನೆಯಲ್ಲಿ ಇದ್ದಾರೆ, ಅವ್ರ ಜೊತೆ ನಾನು ಕೈ ಜೋಡಿಸ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ನಾಗಾರ್ಜುನ್ ಅವರು, ಆದರೆ ಅವ್ರ ಕೈಲೇ ಇನ್ನೂ ಝಾನ್ಸಿನ ಮನೆಯಿಂದ ಆಚೆ ಕಳ್ಸೋಕ್ಕಾಗಿಲ್ಲ, ಅವ್ರಿಗೆ ಏನು ಮಾಡೋಕ್ಕಾಗಿಲ್ವಲ್ಲ ಅಂತ ಹೇಳಿದ್ದಕ್ಕೆ ತುಳಸಿ, ಇಲ್ಲ, ಅವರು ನಂತರನೇ ಅವ್ರು ಮಾಡಿದ ಐಡಿಯಾಗಳೆಲ್ಲ ಫ್ಲಾಪ್ ಆಗಿದೆ, ಆದರೆ ಅವರ ಉದ್ದೇಶ ಇನ್ನೂ ಹಾಗೇ ಇದೆ, ಅವಳನ್ನ ಮನೆಯಿಂದ ಆಚೆ ಹಾಕಬೇಕು ಅನ್ನೋ ದೃಢ ನಿರ್ಧಾರದಲ್ಲಿ ಅವರು ಇದ್ದೇ ಇದ್ದಾರೆ. ಅವ್ರ ಜೊತೆ ನನ್ನ ವೇವ್ ಲೆಂತ್ಗೆ ಮ್ಯಾಚ್ ಆಗುವಂಥವ್ರ ಜೊತೆ ನಾನು ಕೈ ಜೋಡಿಸ್ತೀನಿ, ಆವಾಗ ನಾನು ಅಂದ್ಕೊಂಡಿದ್ದು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಒಳ್ಳೆ ಟೈಮ್ನ ನೋಡಿ ಅವ್ರ ಜೊತೆ ಮಾತಾಡಿ ಅವ್ರ ಜೊತೆ ಕೈ ಜೋಡಿಸಿ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಿ ಅವಳನ್ನ ಝಾನ್ಸಿನ ಮನೆಯಿಂದ ಹೊರಗಾಕೋ ವ್ಯವಸ್ಥೆ ನಾನು ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ತುಳಸಿ ನಾಗಾರ್ಜುನ್ ಅವ್ರಿಗೆ ಕಾನ್ಫಿಡೆನ್ಸಿಂದ ಹೇಳ್ತಾಳೆ. ಇಲ್ಲಿ ಝಾನ್ಸಿನ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿರ್ತಾರೆ. ಝಾನ್ಸಿಗೆ ಎಚ್ಚರ ಆಗುತ್ತೆ. ಎದ್ದು ಕೂತ್ಕೊಂಡು, ಯಜಮಾನ್ರೇ ಯಾಕೆಲ್ರು ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ, ಏನಾಯಿತು ನನಗೆ, ನಾನು ಯಾಕೆ ಇಲ್ಲಿ ಮಲಗಿದ್ದೀನಿ, ಹಾಲಲ್ಲಿ ಇದ್ದವಳು ಇಲ್ಲಿಗೆ ಯಾವಾಗ ಬಂದೆ ನಾನು, ಏನಾಯಿತು ನನಗೆ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಹಾಗೂ ಹಾಗಾದರೆ ನಿಮ್ಗೆ ಯಾವುದು ನೆನಪಿಲ್ವಾ ಅಂತ ಅಂದ್ಬಿಟ್ಟು ಕೇಳಿದ್ಕೆ, ಏನು ನೆನಪಿರ್ಬೇಕು, ದೊಡ್ಡ ಮಾವ ದೇವ್ರು ಬಂದಾಗ ನನ್ನ ಮುಂದೆ ಬಂದು ನಿಂತ್ರ ನನ್ನ ಬಾಡಿನಲ್ಲಿ ಏನೋ ಒಂಥರ ವೈಬ್ರೇಷನ್ ಬಂತ, ಆಮೇಲೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ, ಈಗ ನೋಡಿದ್ರೆ ನನ್ನ ಮೈಕೈ ಎಲ್ಲ ನೋವ್ತಾ ಇದೆ, ಏನಾಯಿತು ಯಜಮಾನ್ರೆ ಅಂತ ಕೇಳ್ತಾಳೆ. ಅದಕ್ಕೆ ಏನೂ ಆಗಿಲ್ಲ ಮೇಡಮ್, ನೀವು ಸ್ವಲ್ಪ ರೆಸ್ಟ್ ಮಾಡಿ, ಮಲ್ಕೊಂಡು ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ, ಸಂಗೀತ ನೀನು ಇವ್ರ ಜೊತೆಗೇನೆ ಇರು ಅಂತ ಅಂದ್ಬಿಟ್ಟು ತರುಣ ನಾವು ಹೋಗೋಣವಾ ಅಂತ ಅಂದ್ಬಿಟ್ಟು ತರುಣನ್ ಕರ್ಕೊಂಡು ರಾಘು ಅಲ್ಲಿಂದ ಹೋಗ್ತಾನೆ. ಆವಾಗ ಸಂಗೀತಂಗೆ ಟೆನ್ಷನ್ ಆಗುತ್ತೆ, ಇವಾಗ ಇವ್ರಿಗೆ ನನಗೆ ಏನಪ್ಪ ಮಾಡ್ತಾರೆ, ಹೇಗಪ್ಪ ಇರೋದು ಇವ್ರ ಜೊತೆಗೆ ಅಂತ ಅಂದ್ಬಿಟ್ಟು ಟೆನ್ಷನ್ ಆಗಿರ್ತಾಳೆ. ಆವಾಗ ಝಾನ್ಸಿ, ಯಾಕೆ ಸಂಗೀತ ಟೆನ್ಷನ್ ಆಗಿದೆಯಾ ಅಂತ ಕೇಳಿದ್ಕೆ, ಅಲ್ಲ ಅತ್ತಿಗೆ, ಇದು ನೀವು ಅತ್ತಿಗೆನಾ ಅಥವಾ ನೀರವನ ಅಂತ ಕೇಳಿದ್ಕೆ, ಅಯ್ಯೋ ಸಂಗೀತ, ನೀರವ್ವ ಯಾರು ಅಂತ ಕೇಳ್ತಾಳೆ. ಅದಕ್ಕೆ ನೀರವ್ವ ನಿಮಗೆ ನೆನಪಿಲ್ವಾ, ಹಾಗಾದರೆ ನಿಮ್ಗೆ ನಡೆದಿದ್ದೆಲ್ಲ ನೆನಪಿಲ್ವಾ ಹಾಗಾದರೆ ಅದಕ್ಕೆ ಅಂತ ಕೇಳಿದ್ದಕ್ಕೆ ನಕ್ಕೊಂಡು ಝಾನ್ಸಿ, ಸ್ಕ್ರಿಪ್ಟು ನಾನೇ ಬರೆದು, ನಾಟಕನೂ ನಾನೇ ಮಾಡಿ, ಡೈಲಾಗು ನಾನೇ ಬರೆದು, ಎಲ್ಲವೂ ನಾನೇ ಮಾಡಿರುವಾಗ ನನಗೆ ನೆನಪಿರಲ್ವಾ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ. ಸಂಗೀತ, ಓ ಹಾಗಾದರೆ ನೀವು ಮಾಡಿದ್ದು ನಾಟಕನ, ಅದಕ್ಕೆ ನನಗೆ ನಂಬೋಕ್ಕೆ ಆಗ್ತಾ ಇಲ್ಲ, ಯಾಕೆ ನಾಟಕ ಮಾಡಿದ್ರಿ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಝಾನ್ಸಿ, ನನ್ನನ್ನು ಮನೆಯಿಂದ ಓಡಿಸೋದಕ್ಕೋಸ್ಕರ ಅವರು ಸಾರವ್ವ ಬಂದಿದ್ದಾಳೆ ಅಂತ ನಾಟಕ ಮಾಡಿದ್ರೆ ನಾನು ಸುಮ್ಮನೆ ಇರಬೇಕಾ, ಅದಕ್ಕೆ ತಕ್ಕ ರಿಯಾಕ್ಷನ್ ಮಾಡಿದ್ರೇ ಅಲ್ವಾ ಸರಿ ಹೋಗೋದು, ತಾಳ್ಮೆಯಿಂದ ಕೂತ್ಕೊಂಡ್ರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ಮಾಡಿದೆ ಅಂತ ಹೇಳ್ತಾಳೆ. ಅದಕ್ಕೆ ಸಂಗೀತ, ಅವ್ರು ಮಾಡಿದ್ದು ನಾಟಕನ, ಅದೆಲ್ಲ ನಿಮಗೆ ಹೇಗೆ ಗೊತ್ತಾಯ್ತು ಅದಕ್ಕೆ ಅಂತ ಅಂದಿದ್ದಕ್ಕೆ, ನಿನ್ನೆ ರಾತ್ರಿ ಸಂಗೀತ ಮತ್ತು ಅತ್ತೆ ಮಾವ ಮೂರು ಜನ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ರು, ನಾವು ಈ ಥರ ನಾಟಕ ಮಾಡೋಣ, ಆವಾಗ ಅವಳನ್ನ ಮನೆಯಿಂದ ಓಡಿಸ್ಬೋದು, ಸಾರವ್ವ ಬಂದಿದ್ದಾಳೆ ಅಂತ ನಾವು ನಾಟಕ ಮಾಡೋಣ ಅಂತ ಮಾತಾಡ್ಕೊತಾ ಇದ್ರು. ಅದನ್ನು ನಾನು ಕೇಳಿಸ್ಕೊಂಡೆ. ನಾ ಮನೆಯಿಂದ ಹೊರಗೆ ಕಳ್ಸೋದಕ್ಕೆ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿಬಿಟ್ರೆ ನಾನು ಸುಮ್ಮನೆ ಆಗ್ತೀನ? ಅದಕ್ಕೆ ಮುಂದೆ ಅವ್ರು ಏನೇ ಮಾಡಿದ್ರು ನಾನು ಅದನ್ನು ತಿರುಗೇಟು ಕೊಟ್ಟೇ ಕೊಡ್ತೀನಿ ಅನ್ನೋದಕ್ಕೆ ಇದು ಒಂದು ಸಣ್ಣ ಉದಾಹರಣೆ. ನಾನು ಏನೇ ಮಾಡಿದ್ರು ಈ ಮನೆಯಿಂದ ಹೊರಟು ಹೋಗಲ್ಲ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಸಂಗೀತ, ಅಯ್ಯೋ ಅತ್ತಿಗೆ ನೀವಂತೂ ಸೂಪರ್ ಅತ್ತಿಗೆ, ಒಳ್ಳೆ ಆ್ಯಕ್ಟಿಂಗು, ಏನು ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ರಿ. ಸಂಗೀತ ಝಾನ್ಸಿನ ಅಪ್ರಿಷಿಯೇಟ್ ಮಾಡ್ತಾಳೆ. ತರುಣ ರಾಘು ಹತ್ರ ಹೇಳ್ಕೊಂಡು ತುಂಬಾನೇ ನಗ್ತಾ ಇರ್ತಾನೆ, ಏನು ಪರ್ಫಾರ್ಮೆನ್ಸು ಅದು, ನೀರವ್ವ ಅಂತೆ ಸಾರವ್ವ ಅಂತೆ, ಅಯ್ಯೋ ನನಗಂತೂ ನಗುನ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ ಕಣೋ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ರಾಘು, ಏ ದೊಡ್ಡೋರ್ನ ಆ ಥರ ಆಡ್ಕೋಬಾರ್ದು ಅಂತ ಅಂದ್ಬಿಟ್ಟು ತರುಣನ ಹತ್ರ ಹೇಳ್ತಾನೆ. ಅದಕ್ಕೆ ತರುಣ, ಏ ನಾನು ಆಡ್ಕೊತಾ ಇಲ್ವೋ, ಆಗಿದ್ದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಈ ಜಾಗದಲ್ಲಿ ಬೇರೆ ಯಾವ್ದಾದ್ರು ಹುಡುಗಿ ಇದ್ದಿದ್ರೆ ಇಷ್ಟೊತ್ತಿಗೆ ಓಡೋಗ್ಬಿಡ್ತಾ ಇದ್ಲು, ಏನಾಗ್ತಾ ಇತ್ತು ಅಂತ ನೀನೇ ಯೋಚನೆ ಮಾಡು. ನಿಮ್ಮ ಮನೆಯವ್ರಿಗೆ ಸರಿ ಉತ್ತರವಾಗಿ ಅವರು ಝಾನ್ಸಿ ಮೇಡಮ್ ಇದ್ದಾರೆ, ಅವ್ರೇನಾದ್ರು ಮೆತ್ಕಿರೋ ಹುಡುಗಿ ಆಗಿದ್ದಿದ್ರೆ ಏನಾಗ್ತಾ ಇತ್ತು ಅಂತ ಯೋಚನೆ ಮಾಡು ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ರಾಘು, ನೀನು ಅಂದ್ಕೊಂಡಿರೋವಷ್ಟು ನಮ್ಮ ಮನೆಯವ್ರು ಕೆಟ್ಟವರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಹೌದು, ನಿಮ್ಮ ಮನೆಯವ್ರು ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಆದರೆ ನೀನು ಅಂದ್ಕೊಂಡಿರೋಷ್ಟು ಒಳ್ಳೆಯವರು ಅಲ್ಲ ಅವರು, ಅವ್ರು ಏನೇನೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ ಒಂದ್ಸಲ ಯೋಚನೆ ಮಾಡು. ಆದರೆ ಝಾನ್ಸಿ ಮೇಡಮ್ ಮಾತ್ರ ದೃಢವಾಗಿ ನಿರ್ಧಾರ ಮಾಡಿ ನಿಂತಿದ್ದಾರೆ. ಅವರೇನೆ ದೇವರು ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಡಿಸೈಡ್ ಮಾಡಿ ಕಳಿಸ್ಕೊಡ್ತಾನೆ ಅಂತ ಕೇಳಿದ್ದೆ. ಆದರೆ ಝಾನ್ಸಿ ಮೇಡಮ್ನ ಅಳೆದು ತೂಗಿ ನಿಮ್ಮ ಮನೆಯವ್ರಿಗೆ ಸರಿಯಾಗಿ ಹೊಂದ್ಕೊಳ್ಳೋ ಅಂಥವ್ರನ್ನ ಕಳಿಸ್ಕೊಟ್ಟಿದ್ದಾನೆ ಆ ದೇವರು. ನಿಮ್ಮ ಮನೆಯವ್ರಿಗೆ ತಕ್ಕ ಸೊಸೆ ಅವರು. ಅವರು ಅಷ್ಟೆಲ್ಲ ಟಾರ್ಚರ್ ಕೊಟ್ರು ಅವ್ರಿಗೆಲ್ಲರಿಗೂ ಸರಿಯಾಗಿ ಉತ್ತರ ಕೊಟ್ಟು ಅವರು ನಿಮ್ಮ ಮನೆಯಲ್ಲಿ ಧೈರ್ಯವಾಗಿ ನಿಂತಿದ್ದಾರೆ ಅಂದರೆ ಝಾನ್ಸಿ ಮೇಡಮ್ ಗ್ರೇಟ್ ಅಲ್ವೇನೋ. ನಿಮ್ಮ ಮನೆಯವರು ಚಾಪೆ ಕೆಳಗಡೆ ನುಗ್ತಾರೆ ಅಂತ ಅಂದರೆ ಮೇಡಮ್ಮು ರಂಗೋಲಿ ಕೆಳಗಡೆನೇ ನುಗ್ತಾರೆ ಅಲ್ವೇನೋ. ರಾಘು, ನೀನು ಏನೇ ಹೇಳು ತರುಣ, ಆದರೆ ಝಾನ್ಸಿ ಮೇಡಮ್ ನಡ್ಕೊಂಡಿದ್ದ ರೀತಿ ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ತರುಣ, ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲಂತೆ, ಹಾಗಾಯ್ತು ಕಣೋ ನಿನ್ನ ಕತೆ. ಆ ಝಾನ್ಸಿ ಮೇಡಮ್ ಮೈ ಮೇಲೆ ಯಾವುದೇ ರೀತಿಯ ನೀರವನ್ನು ಬಂದಿರಲ್ಲ, ನಿಮ್ಮ ಮನೆಯವರು ಏನೋ ಪ್ಲ್ಯಾನ್ ಮಾಡಿರ್ತಾರೆ, ಅದಕ್ಕೆ ಪ್ರತಿ ಉತ್ತರವಾಗಿ ಇವರು ನೀರವ ಅನ್ನೋ ಥರ ನಾಟಕ ಮಾಡಿರ್ತಾರೆ ಅಷ್ಟೇ ಕಣೋ ಆಗಿರೋದು. ಆದ್ರೂ ಸ್ಪಾಂಟೇನಿಯಸ್ ಆಗಿ ಡೈಲಾಗ್ಗಳ ಮೇಲೆ ಡೈಲಾಗ್ಗಳು ಹೇಳ್ತಾನೆ ಇದ್ದರೆ ಅಬ್ಬಾ ಅವ್ರ ಆ್ಯಕ್ಟಿಂಗ್ ಅಂತೂ ಸೂಪರ್, ಅದಕ್ಕೆ ನನಗೆ ವಿಸಲ್ ಹೊಡಿಬೇಕು ಅನ್ನಿಸ್ತಾ ಇದೆ ಅಂತ ತರುಣ ಹೇಳ್ತಾನೆ. ಅದಕ್ಕೆ ಏ ಸುಮ್ಮನೆ ಇರೋ ಅಂತ ಹೇಳಿದ್ದಕ್ಕೆ, ಏ ಆ ಥರ ಹೆಂಡತಿ ಪಡೆಯೋದಕ್ಕೆ ನೀನು ಪುಣ್ಯ ಮಾಡಿರ್ಬೇಕು ಕಣೋ ಅಂತ ಅಂದ್ಬಿಟ್ಟು ತರುಣ ಹೇಳ್ತಾನೆ. ಆದರೆ ಅವರು ಅಡ್ಡದಾರಿಲಿ ಬಂದಿದ್ದು ತಪ್ಪಲ್ವೇನೋ ಅಂತ ಹೇಳಿದ್ದಕ್ಕೆ, ನೋಡು ರಾಘು, ಮೇಲ್ಗಡೆನೆ ದೇವರೇನೆ ಡಿಸೈಡ್ ಮಾಡಿರ್ತಾನೆ ಈ ಗಂಡನಿಗೆ ಈ ಹೆಂಡತಿ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿರೋದನ್ನ ನಿಮ್ಮ ಮನೆಯವ್ರು ನಂಬ್ತಾರೆ ತಾನೆ, ಅಂದಮೇಲೆ ನಿನಗೆ ಝಾನ್ಸಿನೇ ಸರಿಯಾದ ಹೆಂಡತಿ ಅಂತ ಅವ್ರು ಯಾಕೆ ನಂಬೋದಿಲ್ಲ? ಝಾನ್ಸಿ ಮೇಡಮ್ ಎಲ್ಲಿ, ಈ ರಾಘು ಎಲ್ಲಿ? ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅವರು ಎಲ್ಲ ಐಷಾರಾಮಿ ಜೀವನನ ಬಿಟ್ಟು ಬಂದು ಕಾಲಲ್ಲಿ ಒದ್ದು ಇಲ್ಲಿ ಜೀವನ ಮಾಡ್ತಿದ್ದಾರೆ ಅಂತ ಅಂದರೆ ಅವ್ರಿಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅದನ್ನು ಅರ್ಥ ಮಾಡ್ಕೊ ಅಂತ ಅಂದ್ಬಿಟ್ಟು ರಾಘುಗೆ ತರುಣ ಬುದ್ಧಿ ಹೇಳ್ತಾನೆ. ಅದಕ್ಕೆ ರಾಘು, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಕಣೋ, ಆ ತಾತನ ನೋಡಿದ್ರೆ ತುಂಬಾ ಬೇಸರ ಆಗುತ್ತೆ, ತುಂಬಾ ನೋವಾಗುತ್ತೆ. ಒಂದು ಕಡೆ ಅನಿತಾ ಕೊಟ್ಟಿರೋ ಮಾತು, ಇನ್ನೊಂದು ಕಡೆ ಪಲ್ಲವಿ ಜೀವನ, ಅದ್ರ ಮಧ್ಯದಲ್ಲಿ ಝಾನ್ಸಿ ಮೇಡಮ್ ಇಲ್ಲಿ ಇಷ್ಟೊಂದು ಕಷ್ಟ ಯಾಕೆ ಪಡಬೇಕು ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ ಕಣೋ ಅಂತ ಅಂದ್ಬಿಟ್ಟು ರಾಘು ಹೇಳ್ತಾನೆ. ಅದಕ್ಕೆ ತರುಣ, ಅದನ್ನೇ ಕಣೋ ಪ್ರೀತಿ ಅನ್ನೋದು, ಎಲ್ಲ ಪ್ರಶ್ನೆಗಳಿಗೂ ನಿನ್ನಲ್ಲೇ ಉತ್ತರ ಇದೆ, ಅದನ್ನು ಅರ್ಥ ಮಾಡ್ಕೋ. ಝಾನ್ಸಿ ಮೇಡಮ್ಗೆ ನಿನ್ನ ಪ್ರೀತಿ ಬೇಕು, ಐಷಾರಾಮಿ ಜೀವನ ಬೇಡ, ಅದನ್ನು ನೀನು ಅರ್ಥ ಮಾಡ್ಕೋ ಅಂತ ಅಂದ್ಬಿಟ್ಟು ತರುಣ ರಾಘುಗೆ ತಿಳಿಸಿ ಹೇಳ್ತಾನೆ. ಅದಕ್ಕೆ ರಾಘು ಏನು ಮಾಡಬೇಕು ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ ಕಣೋ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾನೆ. ಇಲ್ಲಿ ಗಣಪ ಅವನ ಹೆಂಡತಿ ಕೈಯಲ್ಲಿ ಉಪ್ಪಿನ ಶಾಖನ ಕೊಡಿಸ್ಕೊಡ್ತಾ ಇರ್ತಾನೆ. ಅಯ್ಯೋ, ಬೇವಿನ ಸೊಪ್ಪಲ್ಲಿ ಹೊಡೆಯೋದಲ್ದನೆ ಓಡಾಡಿಸ್ಕೊಂಡು ಹೊಡೆದ್ಬಿಟ್ಲು, ಮೈ ಕೈ ಎಲ್ಲ ನೋವು. ಆದ್ರೂ ಈ ನೀರವ್ವ ಎಲ್ಲಿಂದ ಬಂದ್ಲು? ಉಪ್ಪು ತಿಂದವರು ನೀರು ಕುಡಿಬೇಕು ಅಂತ ಹೇಳ್ತಾರೆ, ಅಂಥದ್ರಲ್ಲಿ ನಾನು ಪ್ಲಾನ್ ಮಾಡಿ ನಾನೇ ಉಪ್ಪಲ್ಲಿ ಶಾಖ ಕೊಡಿಸ್ಕೊಳ್ಳೋಂಗೆ ಆಯ್ತಲ್ಲಪ್ಪ ಹೇಳಿದ್ದಕ್ಕೆ ಪಲ್ಲವಿ, ಇಲ್ಲ ದೊಡಪ್ಪ, ಅವಳು ಡ್ರಾಮಾ ಮಾಡಿದ್ದಾಳೆ ಅಂತ ಅನ್ಸುತ್ತೆ, ಯಾವ ನೀರವನ್ನು ಬಂದಿಲ್ಲ ಅವಳ ಮೈ ಮೇಲೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಗಣಪ, ಹಾಗಾದರೆ ನಾಟಕ ಮಾಡಿದ್ದಾಳೆ ಅಂತ ಅನ್ಸುತ್ತಾ? ಅಯ್ಯೋ ಅದು ಹೇಗೆ ಸಾಧ್ಯ, ನಾವು ಸಾರವನ ಕಥೆನ ಪ್ಲಾನ್ ಮಾಡಿದ್ದು ನಾವು ತಾನೇ, ಅವಳಿಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿದ್ದಕ್ಕೆ ಅಷ್ಟರೊಳಗಡೆ ಸಂಗೀತ ಅಲ್ಲಿಗೆ ಬರ್ತಾಳೆ. ಅಂದರೆ ದೊಡ್ಡಪ್ಪ ನೀವು ಪ್ಲಾನ್ ಮಾಡಿದ್ದ, ಸಾರವ್ವ ಎಲ್ಲಿಂದನೂ ಬಂದಿಲ್ಲ, ನೀವೇನೇ ಪ್ಲಾನ್ ಮಾಡಿ ಡ್ರಾಮಾ ಮಾಡಿದ್ದ? ಗಣಪ, ಪ್ಲಾನ್ ಇಲ್ಲ ಇಲ್ಲ, ಯಾವ ಡ್ರಾಮಾನೂ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ಝಾನ್ಸಿ ಬರ್ತಾಳೆ. ಝಾನ್ಸಿ ಬಂದು ನಿಂತ್ಕೊತಾಳೆ. ಆವಾಗ ಗಣಪ, ಯಾಕಮ್ಮ ಇಲ್ಲಿಗೆ ಬಂದೆ ಅಂತ ಕೇಳಿದ್ದಕ್ಕೆ ಅವಳು, ಅಲ್ಲ ದೊಡ್ಡ ಮಾವ, ಸ್ವಲ್ಪ ನೀರು ಕುಡಿಯೋಣ ಅಂತ. ನೀರವ್ವನ ಮತ್ತೆ ಅಂತ ಕೇಳಿದ್ದಕ್ಕೆ, ನೀರವ್ವ ಅಲ್ಲ ದೊಡ್ಡ ಮಾವ, ನೀರು ಕುಡಿಯೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ನೀರಾ ಕುಡಿಯವ್ವ ಅಂತ ಹೇಳ್ತಾನೆ. ಅದಕ್ಕೆ ನೀರು ಕುಡಿತಾಳೆ. ನೀರು ಕುಡ್ದಾದ್ಮೇಲೆ ಹೋಗವ್ವ, ಎಲ್ಗೂ ಹೋಗಬೇಕು ಅಂದ್ಯಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಅಲ್ಲ ಮಾವ, ಯಾಕೆ ಹೀಗಾಯಿತು, ಏನಾಯಿತು ಅಂತ ಕೇಳಿದ್ದಕ್ಕೆ ಅದು ಜಾರ್ ಬಿದ್ದುಬಿಟ್ಟೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ನೋಡ್ಕೊಂಡು ಓಡಾಡೋದಲ್ವ ಮಾವ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಹ್ಞೂ ಕಣಮ್ಮ, ಇನ್ಮೇಲೆ ನೋಡ್ಕೊಂಡೇ ಓಡಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸರಿ ದೊಡ್ಡ ಮಾವ ಆಯಿತು ಅಂತ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾಳೆ. ಸಡನ್ನಾಗಿ ಹಿಂದೆ ತಿರುಗಿಬಿಡ್ತಾಳೆ. ಆವಾಗ ಎಲ್ಲರಿಗೂ ಗಾಬರಿ ಆಗುತ್ತೆ. ಅವರೆಲ್ಲರೂ ಎದ್ದು ನಿಂತ್ಕೊಂಡು ಬೇವಿನ ಸೊಪ್ಪ ಮತ್ತೇನಾ ಅಂತ ಅಂದ್ಬಿಟ್ಟು ಕೈ ಮುಗಿಯೋದಕ್ಕೆ ಶುರು ಮಾಡ್ತಾರೆ. ಆವಾಗ ಝಾನ್ಸಿ ಬೇವಿನ ಸೊಪ್ಪನ್ನ ತಗೊಂಡಿದ್ದು ಅದು ಇಲ್ಲಿ ಬಿದ್ದಿತ್ತಾ, ಅದನ್ನು ಹೊರಗಡೆ ಹಾಕೋಣ ಅಂತ ಅಂದ್ಬಿಟ್ಟು ತಗೊಂಡೆ ದೊಡ್ಡ ಮಾವ, ನೀವ್ಯಾಕೆ ಹೆದರ್ಕೊತಾ ಇದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಆವಾಗ ರಿಲ್ಯಾಕ್ಸ್ ಆಗುತ್ತೆ. ಗಣಪ ಮತ್ತು ಪಲ್ಲವಿ ಅವ್ರ ದೊಡ್ಡಮ್ಮ ಎಲ್ಲರೂ ಆರಾಮಾಗ್ತಾರೆ. ಆವಾಗ ಸೊಪ್ಪನ್ನ ಬಿಸಾಡ್ತೀನಿ ಅಂದ್ಬಿಟ್ಟು ಝಾನ್ಸಿ ಅಲ್ಲಿಂದ ಹೋಗ್ತಾಳೆ. ಅವರು ಹೋದ್ಮೇಲೆ ಗಣಪ, ಯಪ್ಪ ಈ ಜೀವಕ್ಕೆ ಈಗ ಜೀವ ಬಂತು ಅಪ್ಪ ದೇವರೇ, ಕನಸಲ್ಲಿ ಬೇವಿನ ಸೊಪ್ಪು ನೆನ್ಪು ಮಾಡ್ಕೊಂಡ್ರು ಭಯ ಆಗ್ತಾ ಇದೆ, ಮೈ ನಡುಗ್ತಾ ಇದೆ ಅಂತ ಹೇಳ್ಕೊತಾ ಇರ್ತಾನೆ. ಅಷ್ಟರೊಳಗಡೆ ಪಲ್ಲವಿ ಅವರಮ್ಮ ಅಲ್ಲಿಗೆ ಬರ್ತಾಳೆ. ಬಂದು ಏನು ಬಾವ ಇದು, ಯಾಕೆ ಹೀಗಿದ್ದೀರಾ, ಯಾಕೆ ಏನಾಯಿತು ಅಂತ ಕೇಳಿದ್ದಕ್ಕೆ, ಈಗ ಬಂದಮ್ಮ ತಾಯಿ ಬಾ, ನಿಮ್ಮದು ಪ್ರಯಾಣ ಎಲ್ಲ ಸುಖಕರವಾಗಿತ್ತಾ ಅಂತ ಕೇಳಿದ್ದಕ್ಕೆ, ಹ್ಞೂ ಚೆನ್ನಾಗಿತ್ತು ಬಾವ, ಆದರೆ ಇವಳು ಕಿಟಕಿ ಪಕ್ಕದಲ್ಲಿ ಕೂತ್ಕೊಳ್ಳೋಕೆ ಬಿಟ್ಟಿಲ್ಲ ಅಂತ ಹೇಳಿದ್ದಕ್ಕೆ, ಓ ಹೌದಾ, ಅದೆಲ್ಲ ಸರಿ, ನಿಮ್ಗೆ ಯಾಕೆ ಬಾವ ಈ ಥರ ಆಯಿತು ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ನಡೆದಿದ್ದೆಲ್ಲ ಹೇಳ್ತಾನೆ. ಸಾರವ್ವ ನೀರವ್ವ ಮೈ ಮೇಲೆ ಬಂದಿದ್ದು, ಝಾನ್ಸಿ ಅವ್ನಿಗೆ ಹೊಡೆದಿದ್ದು, ಬೇವಿನ ಸೊಪ್ಪು ತೊಗೊಂಡು ಎಲ್ಲದನ್ನು ಹೇಳ್ತಾನೆ. ಆವಾಗ ಅಯ್ಯೋ ಹೌದಾ, ಇಷ್ಟೆಲ್ಲ ನಡೀತಾ, ಸದ್ಯ ನಾನಿರ್ಲಿಲ್ವಲ್ಲ ಅಂತ ಮನಸ್ಸಲ್ಲಿ ಸಮಾಧಾನ ಮಾಡ್ಕೊತಾಳೆ ಪಲ್ಲವಿ ಅವರಮ್ಮ. ಈ ತರುಣ ಮತ್ತೆ ರಾಘು ಮಾತಾಡ್ತಾ ಇರುವಾಗ್ಲೇನೆ ಅನಿತನ್ ಫೋನ್ ಬರುತ್ತೆ. ಅದಕ್ಕೆ ಅದನ್ನ ಕಟ್ ಮಾಡ್ತಾ ಇರ್ತಾನೆ. ಅದಕ್ಕೆ ತರುಣ, ಯಾಕೋ ಫೋನ್ ಕಟ್ ಮಾಡ್ತಾ ಇದೀಯಾ, ಯಾರು ಅಂತ ಕೇಳಿದ್ದಕ್ಕೆ ಅನಿತಾ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ಕೆ, ಮತ್ತೆ ರಿಸೀವ್ ಮಾಡಿ ಮಾತಾಡು, ಯಾಕೆ ಕಟ್ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಹೇಗೋ ರಿಸೀವ್ ಮಾಡಿ ಮಾತಾಡಲಿ, ಏನಂತ ಹೇಳಿ ಅಂತ ಹೇಳಿದ್ದಕ್ಕೆ, ಇರೋ ವಿಷಯ ಹೇಳು ಅಂತ ಹೇಳಿದ್ದಕ್ಕೆ, ಇಲ್ಲ ಕಣೋ, ಇವಾಗ ನನ್ನ ಪರಿಸ್ಥಿತಿ ಎರಡು ದೋಣಿ ಮೇಲೆ ಕಾಲಿಟ್ಟಂಗೆ ಆಗಿದೆ, ಏನು ಮಾಡಲಿ ಅನ್ನೋದೇ ಗೊತ್ತಾಗೋದಿಲ್ಲ ಅಂತ ಹೇಳಿದ್ದಕ್ಕೆ, ಸಿಂಪಲ್ ಕಣೋ, ಒಂದು ದೋಣಿ ಮೇಲಿರೋ ಕಾಲನ್ನು ತೆಗೆದ್ಬಿಟ್ಟು ಒಂದೇ ದೋಣಿಯಲ್ಲಿ ಸೆಟ್ಲಾಗ್ಬಿಡು ಅಂತ ಹೇಳಿದ್ದಕ್ಕೆ, ಆ ಥರ ನೀನು ಹೇಳೋ ಥರ ಈಸಿ ಅಲ್ಲ ಕಣೋ, ಅಲ್ಲಿ ನನ್ನ ತಂಗಿ ಜೀವನನೂ ಅಡಗಿದೆ, ಪಲ್ಲವಿ ಜೀವನ ನೆನಪಾಗುತ್ತೆ, ಹಾಗಾದರೆ ಹೋಗಿ ಹೇಳಿಬಿಡು ಡೈರೆಕ್ಟಾಗಿ ಅಂತ ಹೇಳಿದ್ದಕ್ಕೆ, ಇಲ್ಲ ಕಣೋ, ಒಂದನ್ನು ಹೇಳಿದ್ರೆ ಅದು ಕ್ಲಿಯರ್ ಆಗೋ ಥರ ಇದ್ದರೆ ಓಕೆ ಹೇಳ್ಬೋದು, ಆದರೆ ಕ್ಲಿಯರ್ ಆಗೋ ಥರ ಇಲ್ಲ ಅಲ್ವಾ, ಇನ್ನೊಂದು ಸಮಸ್ಯೆ ಕ್ರಿಯೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ, ಹಾಗಾದರೆ ಝಾನ್ಸಿ ಮೇಡಮ್ ನಿನ್ನನ್ನೇ ನಂಬ್ಕೊಂಡು ಬಂದಿರೋ ಒಂದು ಹೆಣ್ಣು ಅನ್ನೋದು ನಿನಗೆ ನೆನಪಿರಲಿ ಅಂತ ಅಂದ್ಬಿಟ್ಟು ತರುಣ ಹೇಳ್ತಾನೆ. ಅದಕ್ಕೆ ತಾನೇ ನಾನು ಇಷ್ಟೆಲ್ಲ ಒದ್ದಾಡ್ತಾ ಇರೋದು, ಏನು ಡಿಸೈಡ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಕಣೋ ತರುಣ, ಏನು ಮಾಡಲಿ ನಾನು ಅಂತ ಹೇಳಿದ್ದಕ್ಕೆ, ಸಿಂಪಲ್ ಕಣೋ, ಹೋಗಿ ಅನಿತಾ ಹತ್ರ ಎಲ್ಲ ವಿಷಯನ ಹೇಳಿಬಿಡು ಅಂತ ಹೇಳಿದ್ದಕ್ಕೆ, ರಾಘು ನೀನು ನಾನು ಇಲ್ಲಿ ಮಾತಾಡಿದಷ್ಟು ಈಸಿ ಅಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅಷ್ಟರೊಳಗಡೆ ಅನಿತಾ ಇನ್ನೊಂದ್ಸಲ ಫೋನ್ ಮಾಡ್ತಾಳೆ. ಅದಕ್ಕೆ ರಾಘು ಕಟ್ ಮಾಡ್ತಾನೆ. ಅದಕ್ಕೆ ಅನಿತಾ ಇರು ಇನ್ನೊಂದ್ಸಲ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಅನಿತಾ ಮತ್ತೆ ರಾಘುಗೆ ಫೋನ್ ಮಾಡ್ತಾಳೆ. ಆವಾಗ ರಾಘು ಅವಳ ಫೋನ್ನ ಕಟ್ ಮಾಡಿಬಿಟ್ಟು ಫೋನ್ನ ಸ್ವಿಚ್ ಆಫ್ ಮಾಡಿಬಿಡ್ತಾನೆ. ಆವಾಗ ಅನಿತಂಗೆ ಫುಲ್ ಟೆನ್ಷನ್ ಆಗುತ್ತೆ, ಯಾಕೆ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ, ಏನಾಗಿರ್ಬೋದು ಇವ್ರಿಗೆ ಅಂತ ಟೆನ್ಷನ್ ಮಾಡಿಕೊಂಡು, ಸರಿ ಇರು ಪಲ್ಲವಿಗೆ ಫೋನ್ ಮಾಡಿ ಕೇಳೋಣ ಏನಾಗಿದೆ ಅಂತ ಅಂದ್ಬಿಟ್ಟು ಪಲ್ಲವಿಗೆ ಫೋನ್ ಮಾಡ್ತಾಳೆ. ಅದಕ್ಕೆ ಪಲ್ಲವಿ, ಅಯ್ಯೋ ಅನಿತಾ ಫೋನ್ ಮಾಡ್ತಾ ಇದ್ದಾಳೆ, ಏನು ಮಾಡೋದು ಇವಾಗ, ಝಾನ್ಸಿ ಮನೆಗೆ ಮತ್ತೆ ಬಂದಿರೋ ವಿಷಯ ಅವಳಿಗೆ ಗೊತ್ತಾಗಬಾರ್ದು, ಅದಕ್ಕೆ ನಾನು ಏನು ಮಾಡೋದು ಅಂತ ಅಂದ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಮಾತಾಡೋಣ ಅಂತ ಹೊರಗಡೆ ಬಂದು ಅನಿತಾ ಹೇಳು ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಯಾಕೆ ನಿಮ್ಮ ಅಣ್ಣ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಮುಂಚೆ ಕಟ್ ಮಾಡ್ತಾಯಿದ್ರು ಇವಾಗ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ನಂಗೆ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳಿದ್ದಕ್ಕೆ, ಸರಿ ಇರು ಅಣ್ಣನೇ ಇಲ್ಲೇ ಬಂದ, ಫೋನ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ರಾಘು ಬರ್ತಾನೆ. ಆವಾಗ ಪಲ್ಲವಿ ರಾಘು ಹತ್ರ ಫೋನ್ನ ಕೊಟ್ಬಿಟ್ಟು ಇಲ್ಲಿ ಝಾನ್ಸಿ ಮತ್ತೆ ಬಂದಿರೋ ವಿಷಯ ಅವಳಿಗೆ ಗೊತ್ತಾಗಬಾರ್ದು, ಆ ಥರ ಮ್ಯಾನೇಜ್ ಮಾಡಿ ಮಾತಾಡು ಅಂತ ಅಂದ್ಬಿಟ್ಟು ರಾಘು ಕೈಗೆ ಫೋನ್ನ ಕೊಡ್ತಾಳೆ. ಫೋನ್ನ ಇಸ್ಕೊಂಡು ಹಲೋ ಅನಿತಾ ಅಂತ ಹೇಳಿದ್ದಕ್ಕೆ ಅನಿತಾ ಆ ಕಡೆಯಿಂದ ಹೇಗಿದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ನಾನು ಚೆನ್ನಾಗಿದ್ದೀನಿ, I am fine ಅಂತ ರಾಘು ಹೇಳ್ತಾನೆ. ಆದರೆ ಇವನು ಮಾತ್ರ ಅವಳನ್ನ ಕೇಳೋದಿಲ್ಲ ಹೇಗಿದೆಯಾ ಅಂತ. ಅದಕ್ಕೆ ಅನಿತಾ ನಾನು ಹೇಗಿದ್ದೀನಿ ಅಂತ ಕೇಳಲ್ವಾ ಅಂದಿದ್ದಕ್ಕೆ ಓ ಸಾರಿ, ನೀವು ಹೇಗಿದ್ದೀರಾ ಅಂತ ಅಂದ್ಬಿಟ್ಟು ರಾಘು ಕೇಳ್ತಾನೆ. ಅದಕ್ಕೆ I am fine, ತುಂಬ ಚೆನ್ನಾಗಿದ್ದೀನಿ ನಾನು, ಅದರಲ್ಲೂ ಝಾನ್ಸಿ ಮನೆ ಬಿಟ್ಟು ಹೋದ್ಮೇಲೆ ಇನ್ನೂ ತುಂಬ ಖುಷಿಯಾಗಿದ್ದೀನಿ, ನಮ್ಮ ನಿಮ್ಮ ಮಧ್ಯದಲ್ಲಿ ಇನ್ಯಾರು ಬರೋದಕ್ಕೂ ಸಾಧ್ಯ ಇಲ್ಲ, ಆದಷ್ಟು ಬೇಗ ನಾವಿಬ್ಬರು ಮದುವೆ ಆಗೋಣ, ಇನ್ನು ಮುಂದಿನ ಪ್ರೊಸೀಜರ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ಮುಂದುವರಿಸಿ ಅದನ್ನೆಲ್ಲ ಮುಗಿಸ್ಬಿಟ್ಟು ಆದಷ್ಟು ಬೇಗ ನಾವು ಮದುವೆ ಆಗೋಣ ಅಂತ ಹೇಳ್ತಾ ಇರ್ತಾಳೆ ಖುಷಿ ಖುಷಿಯಾಗಿ. ಆವಾಗ ರಾಘುನು ಇನ್ನೇನು ಮಾಡೋದು ಅಂತ ಸುಮ್ಮನೆ ಕೇಳಿಸ್ಕೊತಾ ಇರ್ತಾನೆ. ಅಷ್ಟರೊಳಗಡೆ ರಾಘು ನಿಂತಿದ್ದ ಜಾಗಕ್ಕೆ ಝಾನ್ಸಿ ಬಂದ್ಬಿಟ್ಟು, ರಾಘು ನೀನು ಇಲ್ಲಿದೀಯಾ, ನಾನು ನಿನ್ನ ಎಲ್ಲೆಲ್ಲೆಲ್ಲೋ ಹುಡುಕ್ದೆ ಹೇಳಿದ ತಕ್ಷಣ ಅನಿತಾಗೆ ಅಲ್ಲಿ ಫೋನ್ನಲ್ಲಿ ಕೇಳಿಸುತ್ತೆ. ಇಲ್ಲಿ ರಾಘು ಮತ್ತು ಪಲ್ಲವಿ ಇಬ್ಬರೂ ಶಾಕ್ ಆಗಿ ನಿಂತ್ಬಿಡ್ತಾರೆ. ಇವಾಗ ಏನು ಮಾಡೋದು ಅನ್ನೋದೇ ಅವ್ರಿಗೆ ಅರ್ಥ ಆಗೋದಿಲ್ಲ, ಅಷ್ಟು ಶಾಕ್ ಆಗಿ ನಿಂತ್ಕೊತಾರೆ. ಝಾನ್ಸಿಗೆ ಏನು ಗೊತ್ತೇ ಇಲ್ಲ ಅನ್ನೋ ಥರ ನಿಂತಿರ್ತಾಳೆ. ಇದಾಗಿತ್ತು ಇವತ್ತಿನ ಸ್ಟೋರಿ. ಈ ಸ್ಟೋರಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.